ಹಾಯ್ ಲೀಡರ್ಸ್, ಎಲ್ಲಿಗೂ ನಮಸ್ತೆ. ನಾನು ನಿಮ್ಮ ಡೈರೆಕ್ಟ್ ಸೆಲ್ಲಿಂಗ್ ಕೋಚ್ ಸಂಜಯ್ ಮಾತಾಡ್ತಿರೋದು. ಇವತ್ತಿನ ವಿಡಿಯೋಗೆ ಎಲ್ರಿಗೂ ಕೂಡ welcome ಮಾಡ್ಕೊಳ್ತಾ ಇವತ್ತಿನ ಸಬ್ಜೆಕ್ಟ್ ಈ ಒಂದು ಸ್ಲೈಡ್ನಲ್ಲಿ ನೀವು ಗಮನಿಸ್ಬೋದು. ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ನಾವು ಸಕ್ಸಸ್ ಆಗಬೇಕು ಅಂತ ಅಂದರೆ ಸಿಸ್ಟಮ್ನ ಫಾಲೋ ಮಾಡಲೇಬೇಕು. ಸಿಸ್ಟಮ್ನ ಫಾಲೋ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಸಕ್ಸಸ್ ಸಿಗೋದು ಗ್ಯಾರಂಟಿ. ಸೊ ಆ ಸಿಸ್ಟಮ್ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀವಿ. ಹಲವಾರು ವೀಡಿಯೋಗಳಲ್ಲಿ ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೆ, ನಿಮ್ಮ ಕಂಪನಿಯಲ್ಲಿ ನಿಮ್ಮ ಲೀಡರ್ಸ್ಗಳು ಒಂದು ಸಿಸ್ಟಮ್ ಅಂತ ಮಾಡಿರ್ತಾರೆ. ಆ ಸಿಸ್ಟಮ್ನ ಕಲೀಲಿಕ್ಕೆ ಅಂತಲೇ ಒಂದು ವರ್ಷ ಟೈಮ್ ಕೊಡಿ. ಆ ಸಿಸ್ಟಮ್ನ ಕಲ್ತ್ಕೊಂಡು ಅದನ್ನು ಫೀಲ್ಡ್ನಲ್ಲಿ ಇಂಪ್ಲಿಮೆಂಟ್ ಮಾಡಿ ಬಿಸ್ನೆಸ್ನಲ್ಲಿ ಅಳವಡಿಸ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ನೀವು ಗೆಲ್ಲೋದು ಗ್ಯಾರಂಟಿ ಅಂತ ನಾನು ಮಾತಾಡ್ತಾ ಇದ್ದೆ. ಅದೇ ಸಿಸ್ಟಮ್ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. So first of all system ಅಂದ್ರೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಅದಕ್ಕೆ ಒಂದು ಡೆಫಿನೇಷನ್ ಇದೆ. ಒಂದು ವ್ಯವಸ್ಥೆಯು ಒಂದು ನಿರ್ದಿಷ್ಟ ಚಟುವಟಿಕೆಯನ್ನು ಕೈಗೊಳ್ಳಲು ರಚಿಸಲಾದ ವಿವರವಾದ ವಿಧಾನಗಳು, ಕಾರ್ಯವಿಧಾನಗಳು ಮತ್ತು ದಿನಚರಿಗಳ ಒಂದು ಗುಂಪಾಗಿದೆ ಅಂತೇಳಿ ಹೇಳ್ತಾರೆ. ಅಂದರೆ ಒಂದು ಪರ್ಟಿಕ್ಯುಲರ್ ಗೋಲ್, ಒಂದು ಪರ್ಟಿಕ್ಯುಲರ್ ಗೋಲನ್ನು ರೀಚ್ ಆಗಲಿಕ್ಕೆ ಡಿಫ್ರೆಂಟ್ ಐಡಿಯಾಸ್ಗಳನ್ನ ಪ್ಲ್ಯಾನ್ ಮಾಡಿ, ಒಂದು ರುಟೀನ್ ಪ್ಲ್ಯಾನ್ ಮಾಡಿ, ಹಿಂಗೇ ಮಾಡಿದರೆ ನೀವು ಸಕ್ಸಸ್ ಆಗ್ತೀರಾ ಅನ್ನೋ ಒಂದು ವ್ಯವಸ್ಥೆಯನ್ನೇ ಸಿಸ್ಟಮ್ ಅಂತ ಕರೀತಾರೆ. ಉದಾಹರಣೆಗೆ ನೀವು ನಿಮ್ಮ ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿಯಲ್ಲಿ ಒಂದು ಕೋಟಿ ಅರ್ನಿಂಗ್ ಮಾಡಬೇಕು ಅಂತಂದರೆ ಏನೇನು ಮಾಡಿದರೆ ಆ್ಯಂಡ್ ಪ್ರತಿದಿನ ಏನೇನೆಲ್ಲ ನೀವು ಅಳವಡಿಸ್ಕೊಂಡ್ರೆ ಒಂದು ಕೋಟಿ ಅರ್ನಿಂಗ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಸೊ ಆ ಒಂದು ಎವ್ರಿ ಡೇ ರೊಟೀನ್ ಇದೆಯಲ್ಲ, ಒಂದು ಪ್ಲ್ಯಾನಿಂಗ್ ಇದೆಯಲ್ಲ, ಆ ಪ್ಲ್ಯಾನಿಂಗ್ನೇ ಸಿಸ್ಟಮ್ ಅಂತೇಳಿ ಕರೀತಾರೆ. ಸೊ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ನೀವು ಗಮನಿಸೋದಾದರೆ ಸಕ್ಸಸ್ ಆಗುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ ಬೇರೆ ವ್ಯವಹಾರಗಳಿಗೆ ಕಂಪೇರ್ ಮಾಡಿದ್ರೆ. ಯಾಕೆಂದರೆ ಇಲ್ಲಿ ಬರುವಂಥ ಪ್ರತಿಯೊಬ್ಬ ವ್ಯಕ್ತಿಗೆ ಕಂಪ್ಲೀಟ್ ಟ್ರೈನಿಂಗ್ನ ನಿಮ್ಮ ಲೀಡರ್ಸ್ಗಳು ಪ್ಲಾನ್ ಮಾಡ್ತಾರೆ, ಹಾಗೆ ಒಂದು ಸಿಸ್ಟಮ್ನ ಡೆವಲಪ್ಮೆಂಟ್ ಮಾಡಿರ್ತಾರೆ ಸಕ್ಸಸ್ ಆಗಲಿಕ್ಕೆ. ಬೇರೆ ಯಾವುದೇ ವ್ಯವಸ್ಥೆಯಲ್ಲಿ ಅಥವಾ ಬೇರೆ ಯಾವುದೇ ಬಿಸ್ನೆಸ್ ಮಾಡೆಲ್ಸಲ್ಲಿ ಇಲ್ಲದೇ ಇರುವಂತಹ ಒಂದು ಸಿಸ್ಟಮ್ ಹಾಗೆ ಒಂದು ಕಂಪ್ಲೀಟ್ ಟ್ರೈನಿಂಗ್ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಇರುವಂಥದ್ದು ನೀವು ಗಮನಿಸ್ಬೋದು. ಅದೇ ಥರ ವೆರಿ ಇಂಪಾರ್ಟೆಂಟ್ ನೆಕ್ಸ್ಟ್ ಸ್ಲೈಡಲ್ಲಿ ನೀವು ಗಮನಿಸೋದಾದರೆ, ನೀವು ಡಾಕ್ಟರ್ ಆಗಬೇಕು ಅಂತ ಅಂದರೆ ಇಂಜಿನಿಯರ್ಸ್ಗಳು ಬಳಸುವಂತಹ ಸಿಸ್ಟಮ್ ನೀವು ಫಾಲೋ ಮಾಡೋದ್ರ ಮುಖಾಂತರ ಸಕ್ಸಸ್ಫುಲ್ ಡಾಕ್ಟರ್ ಆಗ್ಲಿಕ್ಕೆ ಆಗಲ್ಲ. ಅದೇ ಥರ ನೀವು ಸಕ್ಸಸ್ಫುಲ್ ಲಾಯರ್ ಆಗಬೇಕು ಅಂತ ಅಂದರೆ ಒಂದು ಪೊಲೀಸರು ಬಳಸುವಂತಹ ಒಂದು ವ್ಯವಸ್ಥೆಯನ್ನು ನೀವು ಫಾಲೋ ಮಾಡಿದ್ರೆ ಸಕ್ಸಸ್ ಆಗ್ಲಿಕ್ಕೆ ಆಗಲ್ಲ. ಅದನ್ನೇ ಇಲ್ಲಿ ಒಂದು ಪಾಯಿಂಟ್ನ ಹೇಳ್ತಾ ಇದ್ದಾರೆ. ನೀವು ನರ್ಸ್ ಅಥವಾ ಆರ್ಕಿಟೆಕ್ಟ್ ಆಗಬೇಕು ಅಂತ ಅಂದರೆ ಸಕ್ಸಸ್ಫುಲ್ ಆಗಿ ಒಂದು ಪೊಲೀಸ್ ಅಧಿಕಾರಿಯ ವ್ಯವಸ್ಥೆಯನ್ನು ನೀವು ಫಾಲೋ ಮಾಡೋದ್ರಿಂದ ಸಕ್ಸಸ್ ಆಗ್ಲಿಕ್ಕೆ ಆಗಲ್ಲ. ಅದೇ ಥರ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಸಕ್ಸಸ್ ಆಗಕ್ಕೆ ನೀವು ಬಯಸಿದ್ರೆ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿದೇ ಒಂದು ವ್ಯವಸ್ಥೆ ಅಂತ ಇರುತ್ತೆ. ಆ ವ್ಯವಸ್ಥೆಯನ್ನು ನೀವು ಕಲಿಬೇಕು, ಅದನ್ನು ಅಳವಡಿಸ್ಕೊಳ್ಬೇಕು. ನೀವು ಬೇರೆ ಯಾವುದೇ ವೃತ್ತಿಯಿಂದ ಬಂದಿದ್ದು ಬಂದು ಆ ವೃತ್ತಿಲಿರುವಂಥ ವ್ಯವಸ್ಥೆಯನ್ನು ಈ ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ಸಲ್ಲಿ ನೀವು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹೋದರೆ ನೀವು ಫೇಲ್ಯೂರ್ ಆಗೋದಂತೂ ಗ್ಯಾರಂಟಿ. ಹಾಗಾಗಿ ಇಲ್ಲಿಯ ಒಂದು ವ್ಯವಸ್ಥೆಯನ್ನು ಕಲೀಲಿಕ್ಕೆ ನೀವು ಟೈಮ್ ಕೊಡಲೇಬೇಕು. ನೀವು ಯಾವುದೇ ಪ್ರೊಫೆಷನಿಂದ ಬಂದಿದ್ರು ಆ ಪ್ರೊಫೆಷನಲ್ಲಿ ನೀವು ಎಷ್ಟೇ ಸಕ್ಸಸ್ಫುಲ್ ಆಗಿದ್ರು ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ ಅಂತ ಬಂದಾಗ ನೀವು ಝೀರೋ ಅಂತಲೇ ಕನ್ಸಿಡರ್ ಮಾಡಬೇಕು. ನಂಗೆ ಏನೋ ಗೊತ್ತಿಲ್ಲ, ನಾನು ಝೀರೋದಲ್ಲಿದ್ದೀನಿ, ಪ್ರತಿಯೊಂದನ್ನು ಕೂಡ ಝೀರೋದಿಂದನೇ ಕಲಿತೀನಿ ಅಂತೇಳಿ ಆ ಒಂದು ಝೀರೋ ಮೈಂಡ್ಸೆಟ್ಟಿಂದಲೇ ನೀವು ಶುರು ಮಾಡಿದರೆ ಮಾತ್ರ ಈ ಒಂದು ಬಿಸ್ನೆಸ್ಸಲ್ಲಿ ಗೆಲ್ಲಿಕ್ಕೆ ಸಾಧ್ಯ, ಸಕ್ಸಸ್ ಆಗಲಿಕ್ಕೆ ಸಾಧ್ಯ. ಸೊ ಅದಕ್ಕೇನೆ ಹೇಳ್ತಾರೆ, ಈ ಒಂದು ಹೊಸ ಬಿಸ್ನೆಸ್ನಲ್ಲಿ ಅಥವಾ ಈ ಒಂದು ಹೊಸ ಕೆಲಸದ ವ್ಯವಸ್ಥೆಗೆ ನೀವೆಷ್ಟು ಬೇಗ ಹೊಂದ್ಕೊಳ್ತೀರೋ ಅಷ್ಟು ಬೇಗ ಈ ಬಿಸ್ನೆಸ್ನಲ್ಲಿ ನೀವು ಬೆಳೀಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಈ ಸ್ಲೈಡ್ನಲ್ಲಿ ನೀವು ಗಮನಿಸ್ಬೋದು. ಆ್ಯಂಡ್ ನೆಕ್ಸ್ಟ್ ಸ್ಲೈಡ್ನ ನೀವು ಗಮನಿಸಿ, ತುಂಬ ಜನರಿಗೆ ಈ ಇಂಡಸ್ಟ್ರಿಯಲ್ಲಿ ಫೇಲ್ಯೂರ್ ಆಗ್ತಾ ಇದೆ. ಅದಕ್ಕೆ ರೀಸನ್ ಏನಂದರೆ, ಡಿಫ್ರೆಂಟ್ ಡಿಫ್ರೆಂಟ್ ಬ್ಯಾಕ್ಗ್ರೌಂಡ್ನಿಂದ ಇಂಡಸ್ಟ್ರಿಗೆ ಬಂದಿರ್ತಾರೆ. ಅಂದರೆ ಅವರು ವೈಯಕ್ತಿಕವಾಗಿ ಒಂದು ಲಾಯರ್ ವೃತ್ತಿಲಿರ್ತಾರೆ, ಇಂಜಿನಿಯರ್ ವೃತ್ತಿಲಿರ್ತಾರೆ, ಟೀಚರ್ ವೃತ್ತಿಲಿರ್ತಾರೆ, ಅಥವಾ ಬ್ಯಾಂಕಲ್ಲಿ ಎಂಪ್ಲಾಯ್ ಕೆಲಸ ಮಾಡ್ತಿರ್ತಾರೆ. ಹೀಗೆ ಡಿಫ್ರೆಂಟ್ ವೃತ್ತಿಯಲ್ಲಿ ಕೆಲಸ ಮಾಡ್ಕೊಳ್ತಿರುವಂಥ ಸಂದರ್ಭದಲ್ಲಿ ಈ ಒಂದು ವ್ಯವಸ್ಥೆ ಅವ್ರ ಫ್ರೆಂಡ್ಸ್ಗಳ ಮುಖಾಂತರ ಅಪ್ರೋಚ್ ಆಗುತ್ತೆ. ಆ್ಯಂಡ್ ಆ ಕೆಲಸನೂ ಮಾಡ್ಕೊಳ್ತಾ ಇದನ್ನು ಪಾರ್ಟ್ ಟೈಮಲ್ಲಿ ಶುರು ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ, ನೀವು ಯಾವ ವೃತ್ತಿಲಿರ್ತೀರೋ ಅಲ್ಲಿಯ ವ್ಯವಸ್ಥೆಗಳೇನಿರುತ್ತೋ ಅದೇ ವ್ಯವಸ್ಥೆಯನ್ನು ಆ್ಯಂಡ್ ಅಲ್ಲಿಯ ಅನುಭವಗಳನ್ನ, ಅಲ್ಲಿಯ ಚಿಂತನೆಗಳನ್ನ, ಅಲ್ಲಿ ಹೇಗೆ ಕೆಲಸ ಮಾಡ್ತೀರಾ ಆ ಒಂದು ವಿಧಾನಗಳನ್ನ ಇಲ್ಲಿ ಅಳವ ಅಳವಡಿಸ್ಕೊಳ್ಳಿ ಅಳವಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀರಾ. ಸೊ ಯಾವಾಗ ನಿಮ್ಮ ವೃತ್ತಿಯ ಅನುಭವಗಳು, ಅಲ್ಲಿಯ ಸಿಸ್ಟಮು, ಅಲ್ಲಿಯ ಚಿಂತನೆ, ಅಲ್ಲಿಯ ಕೆಲಸ ಮಾಡುವಂತಹ ಶೈಲಿ ಇಲ್ಲಿ ಅಳವಡಿಸ್ಲಿಕ್ಕೆ ನೀವು ಪ್ರಯತ್ನ ಮಾಡಿದರೆ ಇಲ್ಲಿ ನೀವು ಸಕ್ಸಸ್ ಆಗೋದು ಸಾಧ್ಯನೇ ಇಲ್ಲ. ಯಾಕೆಂದರೆ ಇಲ್ಲಿಯ ಎಕ್ಸ್ಪೀರಿಯನ್ಸೇ ಬೇರೆ, ಇಲ್ಲಿಯ ಸಿಸ್ಟಮೇ ಬೇರೆ, ಇಲ್ಲಿಯ ಚಿಂತನೆಗಳೇ ಬೇರೆ, ಇಲ್ಲಿ ಕೆಲಸ ಮಾಡುವಂಥ ರೀತಿಯೇ ಬೇರೆ. ಅವೆಲ್ಲವನ್ನು ಕೂಡ ನೀವು ಇಲ್ಲಿ ಕಲಿಬೇಕು. ಆ ಕಲಿಯುವಂಥ ಜಾಗವೇ ಟ್ರೈನಿಂಗ್ಸ್. ಆ ಕಂಪ್ಲೀಟ್ ಟ್ರೈನಿಂಗ್ಸಿಗೆ ನೀವು ಅಟೆಂಡ್ ಆಗಬೇಕು, ತಿಳ್ಕೊಳ್ಬೇಕು, ಕಲಿಬೇಕು, ಅದರ ಫೀಲ್ಡಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು. ಅವಾಗಲೇ ನೀವು ಗೆಲ್ಲಲಿಕ್ಕೆ ಸಾಧ್ಯ. ಸೊ ಅದಕ್ಕೆ ನಾವು ಸಿಸ್ಟಮಿಗೆ ಒಂದು ಬ್ಯೂಟಿಫುಲ್ ಎಕ್ಸಾಂಪಲ್ಸ್ನ ಕೊಡ್ತಾ ಇರ್ತೀವಿ ನಾವು. ಸೊ ನೀವೊಂದು ಬೀಜವನ್ನು ಗಮನಿಸಿ. ಉದಾಹರಣೆಗೆ ಮಾವಿನ ಹಣ್ಣಿನ ಬೀಜ ತಗೊಳ್ಳಿ. ಆ ಮಾವಿನ ಹಣ್ಣಿನ ಬೀಜದೊಳಗಡೆ ಒಂದು ಬೃಹತ್ ಗಾತ್ರದ ಮಾವಿನ ಮರ ಅಡಗಿರುತ್ತೆ. ಇದನ್ನ ಅಗ್ರಿ ಮಾಡ್ತೀರಾ? ಇದನ್ನ ಅಗ್ರಿ ಆಗ್ತೀರಾ? ಕರೆಕ್ಟ್ ಅಲ್ವಾ? ಒಂದು ಮಾವಿನ ಹಣ್ಣಿನ ಬೀಜದೊಳಗಡೆ ಒಂದು ಬೃಹತ್ ಗಾತ್ರದ ಮಾವಿನ ಮರ ಅಡಗಿರುತ್ತೆ. ಆ ಒಂದು ಬೃಹತ್ ಗಾತ್ರದ ಮಾವಿನ ಮರವನ್ನ ನಾವು ಹೊರಗಡೆ ತರಬೇಕು ಅಂದ್ರೆ ಒಂದು ಸಿಸ್ಟಮಿಂದ ಮಾತ್ರ ಸಾಧ್ಯ. ಅಂದ್ರೆ ಅದನ್ನ ಮಣ್ಣಲ್ಲಿ ಊತಿಡಬೇಕು, ಅದಕ್ಕೆ ಕರೆಕ್ಟಾಗಿ ಟೇಕ್ ಕೇರ್ ಮಾಡಬೇಕು, ಅದಕ್ಕೆ ವಾಟರ್ ಕೊಡಬೇಕು, ಸರಿಯಾದ ಗಾಳಿ, ಸರಿಯಾದ ಎನ್ವೈರ್ನಮೆಂಟ್, ಸರಿಯಾದ ಗೊಬ್ಬರವನ್ನು ಕೊಟ್ಟಾಗ ಮಾತ್ರ ಒಂದು ಬೃಹತ್ ಗಾತ್ರದ ಮಾವಿನ ಮರವನ್ನು ನೀವು ನೋಡ್ಲಿಕ್ಕೆ ಸಾಧ್ಯ. ಸೊ ಹಂಗೆ ಒಂದು ಕಲ್ಲಿನಲ್ಲಿ ಒಂದು ಸುಂದರ ಶಿಲೆಯನ್ನು ನೀವು ತೆಗಿಬೇಕು ಅಂದರೆ ಅದು ಸಿಸ್ಟಮಿಂದ ಮಾತ್ರ ಸಾಧ್ಯ. ಬಟ್ ಕಲ್ಲಿನಲ್ಲೇ ಒಂದು ಸುಂದರವಾದ ಶಿಲೆ ಅಡಗಿರುತ್ತೆ, ಬಟ್ ಅದು ಹೊರಗಡೆ ಬರುವಂಥದ್ದೇ ಒಂದು ಸಿಸ್ಟಮ್ ಮುಖಾಂತರ. ಸೊ ಈಗ ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ ಸಿಸ್ಟಮ್ನ ಇಂಪಾರ್ಟೆನ್ಸ್ ಏನು ಅಂತೇಳಿ. ಹಾಗೆ ನೀವು ಕೂಡ ಈ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಆ ಸಕ್ಸಸ್ ಆಗಲಿಕ್ಕೆ, ಒಂದು ಯಶಸ್ವಿ ವ್ಯಕ್ತಿ ಈ ಒಂದು ಇಂಡಸ್ಟ್ರಿ ನೀವು ಆಗಲಿಕ್ಕೆ ಅದು ಒಂದು ಸಿಸ್ಟಮಿಂದ ಮಾತ್ರ ಸಾಧ್ಯ. ಒಂದು ತಾಯಿ ಮಗುವಿಗೆ ಜನ್ಮ ನೀಡಬೇಕು ಅಂತ ಅಂದರೆ ಒಂಬತ್ತು ತಿಂಗಳು ಒಂದು ಸಿಸ್ಟಮ್ ಅಂತ ಇದೆ. ಆ ಸಿಸ್ಟಮ್ನ ಫಾಲೋ ಮಾಡಿದಾಗ ಮಾತ್ರ ಒಂದು ತಾಯಿ ಮಗುವಿಗೆ ಜನ್ಮ ನೀಡ್ಲಿಕ್ಕೆ ಸಾಧ್ಯ. ಸೊ ಇವಾಗ ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ.
ಸಿಸ್ಟಮ್ನ ಇಂಪಾರ್ಟೆನ್ಸ್. ಸೊ ಸಿಸ್ಟಮ್ ಅಂದ್ರೇನು, ಸಿಸ್ಟಮ್ನ ಯಾಕೆ ಫಾಲೋ ಮಾಡಬೇಕು ಆ್ಯಂಡ್ ಅದರಿಂದ ಬೆನಿಫಿಟ್ಸ್ಗಳೇನು ಅಂತ ಹೇಳಿ ನೆಕ್ಸ್ಟ್ ಸ್ಲೈಡಲ್ಲಿ ನಾವು ನೋಡೋಣ. ಸೊ ಸಿಸ್ಟಮ್ನ ಎಲ್ಲಿ ನಮಗೆ ಕಲಿಸ್ಕೊಡ್ತಾರೆ ಅಂದರೆ ಟ್ರೈನಿಂಗ್ ಪ್ರೋಗ್ರಾಮ್ಸ್ಗಳಲ್ಲಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಯಾವುದೇ ಕಾರ್ಯಕ್ರಮಗಳಿರಲಿ, ಯಾವುದೇ ಟ್ರೈನಿಂಗ್ಸ್ಗಳಿರಲಿ, ಅದು ನಿಮ್ಮ ಕಂಪನಿಯಿಂದ ಆರ್ಗನೈಸ್ ಆಗೋದಾಗಿರ್ಬೋದು ಅಥವಾ ನಿಮ್ಮ ಲೀಡರ್ಸ್ಗಳ ಕಡೆಯಿಂದ ಆರ್ಗನೈಸ್ ಆಗುವಂಥ ಕಾರ್ಯಕ್ರಮಗಳಾಗಿರ್ಬೋದು, ಯಾವ ಕಾರ್ಯಕ್ರಮಗಳು ಕೂಡ ಮಿಸ್ ಮಾಡಬೇಡಿ. ಅದೇ ಥರ ಟೂಲ್ಸ್ಗಳಂತ ಕೊಡ್ತಾರೆ. ಉದಾಹರಣೆಗೆ ಒಂದು ಬ್ರೋಚರ್ ಆಗಿರ್ಬೋದು ಅಥವಾ ವೀಡಿಯೋಸ್ಗಳನ್ನ ಮಾಡೋದಾಗಿರ್ಬೋದು, ಒಂದು ಕಾರ್ಯಕ್ರಮವನ್ನು ಸಿ ಡಿಯಲ್ಲೇ ಹಾಕಿ ಕೊಡೋದಾಗಿರ್ಬೋದು, ಪೆನ್ ಡ್ರೈವಲ್ಲಿ ಹಾಕಿ ಕೊಡೋದಾಗಿರ್ಬೋದು, ಹೀಗೆ ಟೂಲ್ಸ್ಗಳನ್ನು ಕೂಡ ಕೊಡ್ತಾರೆ. ಅದು ಕೂಡ ನಿಮಗೆ ಸಿಸ್ಟಮ್ನ ಹೇಳ್ಕೊಡುವಂತಹ ಕೆಲಸವನ್ನು ಮಾಡುತ್ತೆ. ಸೊ ಈ ಒಂದು ರೀತಿಯಲ್ಲೇ ನೀವು ನಿಮ್ಮ ತಂಡವನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ. ತುಂಬ ಸುಲಭವಾಗಿ ಟೀಮ್ ಎಸ್ಟಾಬ್ಲಿಷ್ಮೆಂಟ್ನ ಈ ಟ್ರೈನಿಂಗ್ ಪ್ರೋಗ್ರಾಮ್ಸ್ಗಳು ಹಾಗೆ ಈ ಟೂಲ್ ಕಿಟ್ಗಳು ನಿಮಗೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಈ ಸಿಸ್ಟಮ್ ನೀವು ಫಾಲೋ ಮಾಡೋದ್ರ ಮುಖಾಂತರ ಮಾತ್ರ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ನೀವು ಟೀಮ್ ಕಟ್ಟಲಿಕ್ಕೆ ಸಾಧ್ಯ. ಸೊ ಪ್ರತಿದಿನ ನೀವು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ರಾಜ್ಯದಲ್ಲಿ ಇರ್ಲಿಕ್ಕೆ ಆಗಲ್ಲ. ಮತ್ತೆ ನೀವು ನಿಮ್ಮ ಊರಿಗೆ, ನಿಮ್ಮ ಮನೆಗೆ ಬರಲೇಬೇಕು ಒಂದ್ಸಲ ಅಲ್ಲಿಗೆ ನೀವು ಫೀಲ್ಡ್ ವರ್ಕಿಂಗ್ ಅಂತ ಹೋದ್ಮೇಲೆ. ಬಟ್ ಆದರೂ ಕೂಡ ನೀವು ನಿಮ್ಮ ಮತ್ತೆ ನಿಮ್ಮ ಮನೆಗೆ ಬಂದ್ರೂ ಕೂಡ ನೀವೆಲ್ಲಿ ಹೋಗಿ ಬಂದಿರ್ತೀರ ಅಲ್ಲಿ ಟೀಮ್ ಆಗಬೇಕು, ಟೀಮ್ ಗ್ರೋ ಆಗಬೇಕು ಅಂತ ಅಂದರೆ ಅದು ಸಿಸ್ಟಮಿಂದ ಮಾತ್ರ ಸಾಧ್ಯ. ಅಂದರೆ ನಿಮ್ಮ ಲೀಡರ್ಸ್ಗಳು ಏನು ಸಿಸ್ಟಮ್ ಅಂತ ಹೇಳ್ಕೊಟ್ಟಿರ್ತಾರೆ ಅದನ್ನು ನಿಮ್ಮ ಲೀಡರ್ಸಿಗೆ, ಅಂದರೆ ಯಾವ ಹೊಸ ಊರಲ್ಲಿ ಟೀಮ್ ಕಟ್ಲಿಕ್ಕೆ ಹೋಗಿರ್ತೀರಾ ಅಲ್ಲಿಯ ಲೀಡರ್ಸ್ಗಳಿಗೆ ಹೇಳ್ಕೊಟ್ಟಾಗ ಮಾತ್ರ without your support, without your presence ಅವರು ಅಲ್ಲಿ ಟೀಮ್ ಕಟ್ಲಿಕ್ಕೆ ಶುರು ಮಾಡ್ತಾರೆ. ನಿಮ್ಮ ಬೆಂಬಲವೇ ಬೇಕಾಗಿಲ್ಲ, ನಿಮ್ಮ ಸಪೋರ್ಟೇ ಬೇಕಾಗಿಲ್ಲ, ಎವ್ರಿಡೇ ನೀವು ಅಲ್ಲಿ ಇರಲೇಬೇಕಂತಿಲ್ಲ. ನೀವು ಹೇಳ್ಕೊಟ್ಟಂತಹ ಸಿಸ್ಟಮೇ ಅವರಿಗೆ ಅಲ್ಲಿ ಟೀಮ್ ಬಿಲ್ಡ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್, ಒಂದು ಪ್ಯಾಸಿವ್ ಇನ್ಕಮ್ನ ಗಳಿಸ್ಲಿಕ್ಕೆ ಸಿಸ್ಟಮಿಂದ ಮಾತ್ರ ಸಾಧ್ಯ. ಆಲ್ರೆಡಿ ನಾನು ಹೇಳ್ದಾಗೆ ನಿಮ್ಮ ಪ್ರೆಸೆನ್ಸ್ ಇಲ್ಲದೆ ನಿಮ್ಮ ಟೀಮ್ನಲ್ಲಿರುವಂಥ ಲೀಡರ್ಸ್ಗಳು ಇಂಡಿಪೆಂಡೆಂಟಾಗಿ ಕೆಲಸ ಮಾಡಿ ದೊಡ್ಡ ಮಟ್ಟದಲ್ಲಿ ಟೀಮ್ನ ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕು ಅವರು ಅಂತಂದರೆ, ಇಂಡಿಪೆಂಡೆಂಟ್ ಲೀಡರ್ಸ್ ಆಗಬೇಕು ಅಂತಂದರೆ ಅದು ಸಿಸ್ಟಮನ್ನು ನೀವು ಕಲಿತು ಅದನ್ನು ಅವ್ರಿಗೆ ಹೇಳ್ಕೊಟ್ಟಾಗ ಮಾತ್ರ ಸಾಧ್ಯ. ಸೊ ಅದಕ್ಕೇ ಸಿಸ್ಟಮ್ನ ಹಂಡ್ರೆಡ್ ಪರ್ಸೆಂಟ್ ಫಾಲೋ ಮಾಡಿ ಕಡಿಮೆ ಟೈಮಲ್ಲೇ ದೊಡ್ಡ ಸಕ್ಸಸ್ಸನ್ನು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಲಿ ಪಡೀರಿ ಅನ್ನೋದೇ ನಮ್ಮ ಇಂಟೆನ್ಷನ್. ಅದಕ್ಕೇ ಈ ಒಂದು ಸಬ್ಜೆಕ್ಟನ್ನ ನಿಮಗೆ ತಿಳಿಸ್ತಿರುವಂಥದ್ದು. ಆ್ಯಂಡ್ ನೆಕ್ಸ್ಟ್ ಸ್ಲೈಡ್ ನೀವು ಗಮನಿಸಿ, ಬಿಸ್ನೆಸ್ ಅಂತ ಬಂದಾಗ ಇಲ್ಲಿ ಪೇಷನ್ಸ್ ಇರಬೇಕು. ಯಾವುದೇ ವ್ಯಾಪಾರ ತಗೊಳ್ಳಿ, ಬಿಗಿನಿಂಗ್ ಹಂತದಲ್ಲಿ ಒಂದು ದೊಡ್ಡ ಇನ್ವೆಸ್ಟ್ಮೆಂಟ್ ಇರುತ್ತೆ, ವರ್ಕಿಂಗ್ ಕ್ಯಾಪಿಟಲ್ ಇರುತ್ತೆ, ವಿಷನ್ ಇರಬೇಕು, ಆ ಬಿಸ್ನೆಸ್ ದೊಡ್ಡ ಮಟ್ಟದಲ್ಲಿ ತೊಗೊಂಡೋಗ್ಬೇಕು ಅಂತ ಹೇಳಿ ಪ್ಯಾಷನ್ ಇರಬೇಕು, ಎವ್ರಿ ಡೇ ನೀವು ಟೈಮ್ ಕೊಡಬೇಕು, ಆ ಕಮಿಟ್ಮೆಂಟ್ ಇರಬೇಕು, ಹಾರ್ಡ್ ವರ್ಕ್ ಮಾಡ್ಲಿಕ್ಕೆ ರೆಡಿ ಇರಬೇಕು. ಸೊ ಆ ಒಂದು ಬಿಸ್ನೆಸ್ನ ಒಂದು ಬೇಸಿಕ್ ರೂಲ್ಸ್ ಅಂತ ಇರುತ್ತೆ, ಅದನ್ನು ಅನುಸರಿಸ್ಲಿಕ್ಕೆ ನೀವು ತಯಾರಿರಬೇಕು. ಕಷ್ಟದ ಟೈಮಲ್ಲಿ ಬಿಸ್ನೆಸ್ನ ಕ್ವಿಟ್ ಮಾಡದೆ ತಾಳ್ಮೆಯನ್ನು ಕಾಯ್ಕೋಬೇಕು, ರೀಇನ್ವೆಸ್ಟ್ಮೆಂಟ್ ಮಾಡಬೇಕು, ರೆಗ್ಯುಲರಾಗಿ ಕಲಿತಾ ಇರಬೇಕು. ಇವೆಲ್ಲವೂ ಇದ್ದಾಗ ಮಾತ್ರ ನೀವು ಒಂದು ಬಿಸ್ನೆಸ್ಸಲ್ಲಿ ಗೆಲ್ಲಿಕ್ಕೆ ಸಾಧ್ಯ. ಸೊ ಡೈರೆಕ್ಟ್ ಸೆಲ್ಲಿಂಗಲ್ಲೂ ಕೂಡ ಅಷ್ಟೇ, ಬಿಗಿನಿಂಗಲ್ಲಿ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನೋದೊಂದು ಇಲ್ಲ ಬಿಟ್ಟರೆ ಇಲ್ಲೂ ವಿಷನ್ ಇರಬೇಕು, ಪ್ಯಾಷನ್ ಇರಬೇಕು, ಕಮಿಟ್ಮೆಂಟ್ ಇರಬೇಕು, ಹಾರ್ಡ್ ವರ್ಕ್ ಇರಬೇಕು, ಇಲ್ಲಿಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಬೇಕು, ಕಷ್ಟ ಟೈಮಲ್ಲಿ ಬಿಸ್ನೆಸ್ ಕ್ವಿಟ್ ಮಾಡಬಾರ್ದು, ಪೇಷನ್ಸ್ನ ಇಟ್ಕೋಬೇಕು, ರೆಗ್ಯುಲರಾಗಿ ಕಲಿಬೇಕು, ಬಿಸ್ನೆಸ್ಸಿಗೆ ರೀಇನ್ವೆಸ್ಟ್ಮೆಂಟ್ ಮಾಡ್ತಾ ಇರಬೇಕು. ಇವೆಲ್ಲ ಮಾಡಿದಾಗ ಮಾತ್ರ ನೀವು ಇಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ.
ಆ್ಯಂಡ್ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಇರೋದೇ ಎರಡು ಕೆಲಸ ಅಂತ ಹೇಳ್ತೀವಿ. ಒಂದು ನಾವು ಲೀಡರ್ ಆಗುವಂಥದ್ದು, ಇನ್ನೊಂದು ಲೀಡರ್ಸ್ಗಳನ್ನ ನಮ್ಮ ಟೀಮ್ನಲ್ಲಿ ಕ್ರಿಯೇಟ್ ಮಾಡುವಂಥದ್ದು. ಸೊ ಎರಡೇ ಕೆಲಸ ಇರುವಂಥದ್ದು. ಸೊ ಒಂದು ನಾವು ಲೀಡರ್ ಆಗುವಂಥದ್ದು, ಆ್ಯಂಡ್ ಎರಡನೇದು ನಮ್ಮ ಲೀಡರ್ಸ್ಗಳನ್ನ ನಮ್ಮ ಟೀಮ್ನಲ್ಲಿ ಕ್ರಿಯೇಟ್ ಮಾಡುವಂಥದ್ದು. ಸೊ ಲೀಡರ್ ಅಂದರೆ ಯಾರು? ನಮ್ಮ ಲೀಡರ್ ಸಪೋರ್ಟ್ ಇಲ್ಲದೆ, ನಮ್ಮ ಅಪ್ಲೈನ್ಸ್ ಲೀಡರ್ಸ್ಗಳದ್ದು ಸಪೋರ್ಟ್ ತಗೊಳ್ಳದೆ ಎಲ್ಲ ಕೆಲಸಗಳನ್ನು ನಾವೇ ಇಂಡಿಪೆಂಡೆಂಟಾಗಿ ಮಾಡುವ ಹಾಗೆ ತಯಾರಾಗಿದ್ದೀವಿ ಅಂದರೆ ನಾವು ಈ ಬಿಸ್ನೆಸ್ಸಲ್ಲಿ ಲೀಡರ್ ಅಂತೇಳಿ ರೆಕಗ್ನೈಸ್ ಆಗ್ತೀವಿ, ಲೀಡರ್ಸ್ ಅಂತೇಳಿ ಕನ್ಸಿಡರ್ ಆಗ್ತೀವಿ. ಅದೇ ಥರ ನಿಮ್ಮ ಸಪೋರ್ಟ್ ತಗೊಳ್ಳದೆ ನಿಮ್ಮ ಟೀಮ್ನಲ್ಲಿ ಒಂದಿಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮ ಟೀಮ್ನಲ್ಲಿ ನೀವು ಲೀಡರ್ಸ್ಗಳನ್ನ ಕ್ರಿಯೇಟ್ ಮಾಡಿದ್ದೀರಾ ಅಂತೇಳಿ. ಸೊ ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ ಲೀಡರ್ ಅಂದರೆ ಯಾರು ಡೈರೆಕ್ಟ್ ಸೆಲ್ಲಿಂಗಲ್ಲಿ ಅಂತ. ಸೊ ಡೈರೆಕ್ಟ್ ಸೆಲ್ಲಿಂಗಲ್ಲಿ ಇರುವಂಥದ್ದು ಎರಡೇ ಕೆಲಸ. ಎರಡು ಕೆಲಸವನ್ನು ನೀವು ಸಕ್ಸಸ್ಫುಲ್ ಮಾಡಿದರೆ ನೀವು ಗೆದ್ದಾಗೆ ಈ ಬಿಸ್ನೆಸ್ಸಲ್ಲಿ. ಒಂದು ನೀವು ಲೀಡರ್ ಆಗುವಂಥದ್ದು, ಇನ್ನೊಂದು ಲೀಡರ್ಸ್ಗಳನ್ನ ನಿಮ್ಮ ಟೀಮ್ನಲ್ಲಿ ಕ್ರಿಯೇಟ್ ಮಾಡುವಂಥದ್ದು. ಸೊ ಲೀಡರ್ಸ್ಗಳನ್ನ ಕ್ರಿಯೇಟ್ ಮಾಡೋದು ಅಂತ ಅಂದರೆ ಹೇಗೆ? ಒಂದು ಮರನ ಬೆಳೆಸ್ದಾಗೆ ಸ್ನೇಹಿತರೆ. ಸೊ ಒಂದು ಮರವನ್ನು ಬೆಳೆಸಬೇಕು ಅಂತ ಅಂದರೆ ಅದಕ್ಕೆ ರೆಗ್ಯುಲರ್ ಕಾಳಜಿ ಮತ್ತು ತಾಳ್ಮೆ ಇರಬೇಕು. ರಾತ್ರೋರಾತ್ರಿ ಬೀಜ ಹಾಕಿದ ನೆಕ್ಸ್ಟ್ ವಾರಕ್ಕೆ ನೆಕ್ಸ್ಟ್ ತಿಂಗಳಿಗೆ ನೀವು ಮರವನ್ನು ಬಳಸ್ಲಿ ಮರವನ್ನು ಬಯಸ್ಲಿಕ್ಕೆ ಸಾಧ್ಯತೆ ಇಲ್ಲ. So it will take time. So ಮೂರಿಂದ ಐದು ವರ್ಷ ನೀವು ಟೈಮ್ ಕೊಟ್ಟಿದ್ದೇ ಆಯಿತು ಅಂತ ಅಂದರೆ ನೀವು ನಿಮ್ಮ ಟೀಮ್ನಲ್ಲಿ ದೊಡ್ಡ ದೊಡ್ಡ ಲೀಡರ್ಸ್ಗಳನ್ನ ಹುಟ್ಟಾಕ್ಲಿಕ್ಕೆ ಸಾಧ್ಯತೆ ಇದೆ. ಸೊ ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಇದೆ ನೋಡಿ. ನೀವು ಡಾಕ್ಟರ್ ಆಗಬೇಕು ಅಂತಂದರೆ ಹದಿನೈದು ವರ್ಷ ಎಜುಕೇಷನ್ ಮಾಡಿರಬೇಕು. ಅದರಲ್ಲೂ ಕೂಡ ಡಾಕ್ಟರ್ ಅಂತ ಬಂದರೆ ಪಿ ಯು ಸಿ ಲೆಕ್ಕಕ್ಕೆ ಹನ್ನೆರಡು ವರ್ಷ ಆಗಿರುತ್ತೆ, ಪ್ಲಸ್ ಫೈವ್ ಇಯರ್ಸ್ ಅಲ್ಲಿಗೆ ಹದಿನೇಳು ವರ್ಷ ಆಯಿತು. ಮತ್ತೆ ನಿಮಗೆ ಟ್ರೈನಿಂಗ್ ಪೀರಿಯಡ್ ಅಂತೇಳಿ ಒಂದು ಮೂರು ವರ್ಷ, ಅಲ್ಲಿಗೆ ಮತ್ತೆ ಇನ್ನೊಂದು ಮೂರು ವರ್ಷ ಅಂದರೆ ಇಪ್ಪತ್ತು ವರ್ಷ. ಸೊ ಇಪ್ಪತ್ತು ವರ್ಷ ನೀವು ವೆಯ್ಟ್ ಮಾಡಬೇಕಾಗತ್ತೆ ಡಾಕ್ಟರ್ ಆಗಬೇಕು ಅಂತಂದರೆ. ಅದೇ ಥರ ಇಂಜಿನಿಯರ್ ಆಗಬೇಕು ಅಂತಂದರೆ ಎಗೇನ್ ಹದಿನೇಳು ವರ್ಷ. ಸೊ ಅದು ಲಾಯರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಚಾರ್ಟೆಡ್ ಅಕೌಂಟೆಂಟ್ ಆಗಿರ್ಬೋದು, ಕನಿಷ್ಠ ಹದಿನೈದರಿಂದ ಇಪ್ಪತ್ತು ವರ್ಷ ನೀವು ವೆಯ್ಟ್ ಮಾಡಲೇಬೇಕು. ಅಷ್ಟು ಟೈಮ್ ಕೊಟ್ಟಾಗ ಮಾತ್ರ ನೀವು ಸಕ್ಸಸ್ಫುಲ್ ಡಾಕ್ಟರ್ ಆಗ್ಲಿಕ್ಕೆ ಸಾಧ್ಯ, ಸಕ್ಸಸ್ಫುಲ್ ಲಾಯರ್ ಆಗ್ಲಿಕ್ಕೆ ಸಾಧ್ಯ, ಸಕ್ಸಸ್ಫುಲ್ ಇಂಜಿನಿಯರ್ ಆಗ್ಲಿಕ್ಕೆ ಸಾಧ್ಯ, ಸಕ್ಸಸ್ಫುಲ್ ಚಾರ್ಟೆಡ್ ಅಕೌಂಟೆಂಟ್ ಆಗ್ಲಿಕ್ಕೆ ಸಾಧ್ಯ. ಅದೇ ಥರ ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ಸಲ್ಲಿ ನೀವು ಯಶಸ್ವಿ ನೆಟ್ವರ್ಕ್ ಮಾರ್ಕೆಟರ್ ಆಗಬೇಕು ಅಂದರೆ, ಯಶಸ್ವಿ ಡೈರೆಕ್ಟ್ ಸೆಲ್ಲರ್ ಆಗಬೇಕು ಅಂತಂದರೆ ಮಿನಿಮಮ್ ಮೂರರಿಂದ ಐದು ವರ್ಷ ನಿಮ್ಮ ಸಮಯವನ್ನು ಈ ಬಿಸ್ನೆಸ್ಸಿಗೆ ಎತ್ತಿಡಲೇಬೇಕು. ಅದರಲ್ಲೂ ಕೂಡ ಮೊದಲನೇ ವರ್ಷ ಕಲೀಲಿಕ್ಕೆ ಅಂತಲೇ ಎತ್ತಿಡಬೇಕು. ಅದಕ್ಕೆ ನೆಕ್ಸ್ಟ್ ಪಾಯಿಂಟಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ, ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ಸಲ್ಲಿ ನಿಮ್ಮ ಮೊದಲನೇ ವರ್ಷ ಕಲಿಕೆಯ ವರ್ಷ ಆಗಿರುತ್ತೆ. ಸೊ ಕಲೀಲಿಕ್ಕೆ ಅಂತಲೇ ನೀವು ನಿಮ್ಮ ಟೈಮನ್ನು ಮೀಸಲಾಗಿಡಿ. ಅದರಲ್ಲೂ ಕೂಡ ಸಿಸ್ಟಮ್ನ ಕಲೀಲಿಕ್ಕೆ ಮೀಸಲಾಗಿಡಿ. ಯಾರು ಈ ಒಂದು ಬಿಸ್ನೆಸ್ನ ಸಿಸ್ಟಮ್ನ ಕಲಿತಾರೆ ಹಂಡ್ರೆಡ್ ಪರ್ಸೆಂಟ್ ಅವರು ಈ ಬಿಸ್ನೆಸ್ಸಲ್ಲಿ ಸೋಲಿಕ್ಕೆ ಸಾಧ್ಯತೆಯೇ ಇಲ್ಲ, ಗೆದ್ದೇ ಗೆಲ್ತಾರೆ, ಕೋಟಿಗಟ್ಟಲೆ ದುಡ್ಡನ್ನು ಸಂಪಾದನೆ ಮಾಡೇ ಮಾಡ್ತಾರೆ. ಸೊ ಹಂಗಾಗಿ ಮೊದಲನೇ ವರ್ಷವನ್ನು ಈ ಒಂದು ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ನ ಸಿಸ್ಟಮ್ನ ಕಲೀಲಿಕ್ಕೆ ಟೈಮ್ ಕೊಡಿ. ಆ್ಯಂಡ್ ಎರಡನೇ ವರ್ಷ, ಮೂರನೇ ವರ್ಷ, ನಾಲ್ಕನೇ ವರ್ಷ, ಐದನೇ ವರ್ಷ ಈ ಸಿಸ್ಟಮ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಏನು ಕಲ್ತಿರ್ತೀರಾ ಅದನ್ನು ಅಳವಡಿಸ್ಕೊಳ್ಳಿಕ್ಕೆ ಪ್ಲಾನ್ ಮಾಡ್ಕೊಳ್ಳಿ. ಇಷ್ಟನ್ನು ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಈ ಬಿಸ್ನೆಸ್ಸಲ್ಲಿ ಗೆಲ್ಲೋದು ಗ್ಯಾರಂಟಿ. ಅದಕ್ಕೆ ಹೇಳ್ತಾರೆ ಫಸ್ಟ್ ನೀವು ಲರ್ನ್ ಮಾಡಿ, ಅದಾದಮೇಲೆ ಲರ್ನಲ್ಲಿ ಎಲ್ಲನ ನೀವು ರಿಮೂವ್ ಮಾಡಿದ್ರೆ ನೀವು ಅರ್ನ್ ಮಾಡ್ತೀರಾ ಅಂತೇಳಿ. ಸೊ ಅಂದರೆ ಲರ್ನಿಂಗಲ್ಲಿ ಅರ್ನಿಂಗ್ ಇದೆ. ಸರಸ್ವತಿಯನ್ನು ಒಲಿಸ್ಕೊಂಡ್ರೆ ಲಕ್ಷ್ಮಿ ಒಲಿತಾರೆ. ಸೊ ಅಂತ ಹೇಳ್ತಾ ಕಲೀಲಿಕ್ಕೆ ಪ್ರಾಮುಖ್ಯತೆ ಕೊಡಿ. ಅದರಲ್ಲೂ ಕೂಡ ರೀಸೆಂಟಾಗಿ ಜಾಯ್ನಿಂಗ್ ಯಾರೆಲ್ಲ ಆಗಿದ್ದೀರಾ ಡೈರೆಕ್ಟ್ ಸೆಲ್ಲಿಂಗ್ನಲ್ಲಿ ಅವರೆಲ್ಲರಿಗೂ ಕೂಡ ನಾನು ಕೊಡುವಂತಹ ಇಂಪಾರ್ಟೆಂಟ್ ಸಲಹೆ ಅವರೆಲ್ಲರಿಗೂ, ನೀವೇನಾದರೂ ಇನ್ನೂ ಒಂದು ವರ್ಷ ಕಂಪ್ಲೀಟ್ ಮಾಡಿಲ್ಲ ಡೈರೆಕ್ಟ್ ಸೆಲ್ಲಿಂಗಲ್ಲಿ ಅಂದರೆ, ಅಟ್ ಎನಿ ಕಾಸ್ಟ್ ಒಂದು ವರ್ಷವನ್ನು, ಮೊದಲನೇ ವರ್ಷವನ್ನು, ನಿಮ್ಮ ಮೊದಲನೇ ವರ್ಷವನ್ನು ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ಸಲ್ಲಿ ನಿಮ್ಮ ಲೀಡರ್ಸ್ಗಳು ಏನೊಂದು ಸಿಸ್ಟಮ್ ಅಂತ ರೆಡಿ ಮಾಡಿರ್ತಾರೆ, ನಿಮ್ಮ ಕಂಪನಿ ಏನೊಂದು ಸಿಸ್ಟಮ್ ಅಂತ ಹೇಳ್ಕೊಡ್ತಿರತ್ತೆ, ಅದನ್ನು ಕಲೀಲಿಕ್ಕೆ ಫೋಕಸ್ ಮಾಡಿ, ಅದ್ರ ಕಡೆ ಗಮನ ಹರಿಸಿ ಅಂತ ಹೇಳ್ತಾ, ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ಸಲ್ಲಿ ಪ್ರತಿಯೊಬ್ಬರು ಗೆಲ್ಲಬೇಕು ಅನ್ನೋ ಕಾರಣಕ್ಕೇ ಕನ್ನಡದಲ್ಲಿ ಪುಸ್ತಕವನ್ನು ಲಾಂಚ್ ಮಾಡಿದ್ದೀವಿ. ನಾವು ಕನ್ನಡದಲ್ಲಿ ಲಾಂಚ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಡೈರೆಕ್ಟ್ ಸೆಲ್ಲಿಂಗ್ ಬಗ್ಗೆ ಕಲೀಲಿಕ್ಕೆ ಇಂಗ್ಲೀಷಲ್ಲಿ ಮತ್ತು ಹಿಂದಿಯಲ್ಲಿ ಪುಸ್ತಕಗಳಿರ್ತಿತ್ತು, ಬಟ್ ಕನ್ನಡದಲ್ಲಿ ಇರ್ತಿರ್ಲಿಲ್ಲ. ಹಾಗಾಗಿನೇ ಎರಡು ಪುಸ್ತಕವನ್ನು ಲಾಂಚ್ ಮಾಡಿರುವಂಥದ್ದು. ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು ಅಂತ ಲೀಡರ್ಸ್ನಾಗಿ ರೆಡಿ ಮಾಡುತ್ತೆ ಆ ಪುಸ್ತಕ ನಿಮ್ಮನ್ನು. ಆ್ಯಂಡ್ ಇನ್ನೊಂದು ನೆಟ್ವರ್ಕ್ ಮಾರ್ಕೆಟಿಂಗ್ನ ಗುಪ್ತ ರಹಸ್ಯಗಳು ಅಂತೇಳಿ ಆ ಒಂದು ಪುಸ್ತಕ ನಿಮ್ಮ ಟೀಮ್ನಲ್ಲಿ ಇಂಡಿಪೆಂಡೆಂಟ್ ಲೀಡರ್ಸ್ಗಳನ್ನ ತಯಾರು ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಎರಡೂ ಪುಸ್ತಕಗಳು ನಿಮಗೆ ಬೇಕು ಅಂತ ಅಂದರೆ ಈ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರಿಗೆ ನೀವು ವಾಟ್ಸಪ್ ಮಾಡಿ ಈ ಪುಸ್ತಕ ಬೇಕು ಅಂತೇಳಿ, ಆ ಪುಸ್ತಕವನ್ನು ತಲುಪಿಸುವಂಥ ಜವಾಬ್ದಾರಿ ನಮ್ಮ ಟೀಮ್ ತಗೊಳುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಏನು ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿ, ಆ್ಯಂಡ್ ನಿಮ್ಮ ಟೀಮ್ನಲ್ಲಿರುವಂಥ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಎಪಿಸೋಡ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ನಿಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. Thank you so much. Wish all the best.